ಹೇಳ್ಬಿಡಪ್ಪ,
ಗಾಡಿಲ್ಲ
ಒಂದ್ಸಲಿಂದ ಹೇಳ್ಬಿಡ ಎಲ್ಲಪ್ಪ.
ಅಣ್ಣ. ಇದು ಒಂದ್ ಲೀಟರ್ ಗೀಸರು. ಫಸ್ಟ್ ಆನ್ ಮಾಡ್ಬೇಕು. ಈ ತರ ನೀರ್ ಬರುತ್ತೆ. ನೀರ್ ಬಂದ್ಮೇಲೆ ಇಲ್ಲಿ ಆನ್ ಮಾಡಿದ್ರೆ ಗ್ರೀನ್ ಲೈಟ್ ಬರುತ್ತೆ. ಬಿಸಿ ನೀರ್ ಚಾಲು ಆಗುತ್ತೆ. ಇಲ್ಲಿಂದ ಕಂಟಿನ್ಯೂಸ್ ಆಗಿ ನೀರ್ ಬರುತ್ತೆ. ನಿಮ್ ಟ್ಯಾಂಕ್ ಖಾಲಿ ಆಗೋ ತನಕನೂ ಬರ್ತಾನೆ ಇರುತ್ತೆ. ನೀವು ಬೈ ಚಾನ್ಸ್ ಆಫ್ ಮಾಡ್ಬೇಕಂದ್ರೆ ಆಫ್ ಇಲ್ಲಿ ಆಫ್ ಮಾಡ್ಬಿಟ್ರಿ. ಸ್ವಿಚ್ ಆಫ್ ಮಾಡಕ್ ಹೋಗ್ಬೇ ಸ್ವಿಚ್ ಆಫ್ ಮಾಡಿಲ್ಲ, ಹೋಗ್ಬಿಟ್ರಿ ಕೆಲ್ಸಕ್ಕೆ. ತಿರ್ಗಾ ಬಂದ್ರೆ ಫಸ್ಟ್ ನೋಡಿದ ತಕ್ಷಣ ಆಫ್ ಮಾಡ್ತೀರಾ. ತಿರ್ಗಾ ಬೆಲ್ಲ ಬೆಳಗ್ಗೆ ಬಂದಿದ ತಕ್ಷಣ ತಿರ್ಗಾ ಇದು ಆನ್ ಮಾಡಿ ಬಿಸಿ ಆನ್ ಮಾಡ್ತೀರಾ. ಬಿಸಿ ನೀರ್ ಬರಲ್ಲ ನಿಮ್ಗೆ, ಕೋಲ್ಡ್ ವಾಟರ್ ಬರುತ್ತೆ. ಇದು ಗ್ರೀನ್ ಲೈಟ್ ಇಂದ ರೆಡ್ ಲೈಟ್ ಗೆ ಹೋಗ್ಬಿಡುತ್ತೆ, ಆಟೋ ಕಟ್ ಆಫ್ ಆಗ್ಬಿಡುತ್ತೆ. ನೀವು ತಿರ್ಗಾ ಒಂದ್ಸಲಿ ಈ ತರ ಬಟನ್ ಪ್ರೆಸ್ ಮಾಡಿದ್ರೆ ರೆಡ್ ಲೈಟ್, ಈ ತರ ರೆಡ್ ಲೈಟ್ ಇರುತ್ತಲ್ಲ, ಅಲ್ಲಿಂದ ಗ್ರೀನ್ ಲೈಟ್ ಗೆ ಬಂದ್ಬಿಡುತ್ತೆ ನಿಮ್ಗೆ. ಗ್ರೀನ್ ಲೈಟ್ ಗೆ ಬರುತ್ತಲ್ಲ, ಆವಾಗ ತಿರ್ಗಾ ಬಿಸಿ ನೀರ್ ಚಾಲು ಆಗ್ಬಿಡುತ್ತೆ ನಿಮ್ದು.
ಇದು ಎಷ್ಟೈತೆ ಪ್ರೈಸು?
ಇದು ಇಪ್ಪ ಇಪ್ಪತ್ನಾಲ್ಕುನೂರು, ಹದಿನೇಳ್ನೂರು, ಇಪ್ಪತ್ನಾಲ್ಕುನೂರು, ಇಪ್ಪತ್ತೇಳ್ನೂರು.
ಪ್ರೈಸು
ಇದರಲ್ಲಿ ಎಂ ಸಿ ಬಿ ಸ್ವಿಚ್ ಬರುತ್ತೆ. ನಿಮ್ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಏನಾದ್ರು ಆದ್ರೆ ಆಟೋಮೆಟಿಕ್ ಆಫ್ ಆಗ್ಬಿಡುತ್ತೆ. ಇದು ಕಾಯಿಲ್ ಮೆಲ್ಟ್ ಆಗೋ ಚಾನ್ಸಸ್ ಇದೆ ಅಂದ್ರೂ ಆಫ್ ಆಗ್ಬಿಡುತ್ತೆ. ಹಾ, ಇದು ಹದಿನೇಳ್ನೂರು, ಇದು ಇಪ್ಪತ್ನಾಲ್ಕುನೂರು, ಇಪ್ಪತ್ತೇಳ್ನೂರು. ಗಾಡಿಲ್ಲ, ಫೋಟೋ ಹಿಡ್ಕೊಳ್ಳಿ.
ಇದರಲ್ಲಿ ಎಂ ಸಿ ಬಿ ಇದೆಯಾ?
ಇದೆಲ್ಲ ಇಲ್ಲೇ ಐತೆ.
ಇದ್ರ ಇದರಲ್ಲಿ
ಇದ್ರಲ್ಲಿ ಇಲ್ಲ, ಅದು automatic auto auto cut off ಆಗ್ಬಿಡುತ್ತೆ.
ಆನ್ಲೈನ್ ಸಿಗುತ್ತಾ ಇದು?
ಆನ್ಲೈನ್ ನಲ್ಲಿ ಸಿಗುತ್ತೆ, ಆದ್ರೆ ನಿಮ್ಗೆ ಮನೆ ತನಕ ಬರಲ್ಲ, ಡಿಸ್ಟ್ರಿಕ್ಟ್ ಬರುತ್ತೆ, ಅಲ್ಲಿ ಹೋಗ್ಬಿಟ್ಟು ಇಸ್ಕೋಬೇಕು. ಬೆಂಗಳೂರು ಇದ್ರೆ ಹೋಮ್ ಡೆಲಿವರಿ ಫ್ರೀ, ಫ್ರೀ ಅಲ್ಲ, ಹೋಮ್ ಡೆಲಿವರಿ ಬರುತ್ತೆ. ಇವಾಗ ಇಲ್ಲಿ ತಗೊಂಡ್ರೆ ನಿಮ್ಗೆ ಹತ್ತು ವರ್ಷ ಎಲ್ಲ ಟೋಟಲ್.
ಇದು ಹೆಂಗ ಆಪ್ರೇಟ್? ಇದು ಇದು ಈ ಇದು ಹೆಂಗ ಆಪ್ರೇಟ್?
ಹಾ, ಸೇಮ್ ಅದನ್ನು ಹದಿನೇಳ್ನೂರು, ಅದ್ ಇಪ್ಪತ್ತೇಳ್ನೂರು.
ಇದು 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 ಅಣ್ಣ, ಒಂದೇ ಒಂದು.
ಬೇರೆ ನಲ್ಲಿ ಆನ್ ಮಾಡೋದು ಅಷ್ಟೇ.
ವಾರಂಟಿ ಎಷ್ಟು ದಿನ ಇದು?
ಒಂದ್ ವರ್ಷ ಕಾಯಿಲ್ಗೆ ಗ್ಯಾರಂಟಿ, ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ. ಇಪ್ಪತ್ತೇಳ್ನೂರು, ಎರಡೂವರೆ ಲೀಟರು.
ಪಾಪ ರಗಡ ಹಾಕ್ಯತ. ಅಯ್ಯೋ, ಇದು ಹತ್ತು ವರ್ಷ ವಾರಂಟಿ ಅಂತ.
ಎಲ್ಲದಕ್ಕೂ ಹತ್ತು ವರ್ಷ ವಾರಂಟಿ.
ಇದ್ರ number number purchase number, mobile number.
ಇಲ್ಲ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ. ಅಷ್ಟೇನ್ ಬರಲ್ಲ ಅದು. ಜಾಸ್ತಿ ಹೀಟ್ ಆಗಿದ್ರೆ ಆಟೋ ಕಟ್ ಆಫ್ ಆಗ್ಬಿಡುತ್ತೆ, ಅದಕ್ಕೆ ಜಾಸ್ತಿ.